ಎಲ್ರಿಗೂ ನಮಸ್ತೆ, Content Canvasಗೆ ಸ್ವಾಗತ. ಇವತ್ತು ಈ ವಿಡಿಯೋದಲ್ಲಿ ನವರಾತ್ರಿಯ ವಿಶೇಷವಾಗಿ ಹೊಸ್ತಿಲು ಪೂಜೆಯನ್ನು ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ನೀವು ನವರಾತ್ರಿಯಲ್ಲಿ 9 ದಿನ ದೇವಿಯನ್ನು ಕೂರಿಸಿ ಪೂಜೆಯನ್ನು ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಬೆಳಿಗ್ಗೆ ಹಾಗೂ ಸಂಜೆ ಈ ರೀತಿ ಹೊಸ್ತಿಲು ಪೂಜೆಯನ್ನು ಮಾಡಿದರೆ ಸಾಕು, ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ಎಲ್ಲವೂ ನೆಲೆಸುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಹಾಗಾಗಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲು ಹೊಸ್ತಿಲು ಪೂಜೆ ಮಾಡೋಕ್ಕೂ ಮುಂಚೆ ಎಲ್ಲದನ್ನು ಅಣಿ ಮಾಡಿ ಎತ್ತಿಟ್ಕೊಬಿಡಿ. ಅದಾದಮೇಲೆ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಯಾಕಂದರೆ ನಾವು ಪೂಜೆ ಮಾಡುವಾಗ ಯಾವಾಗಲೂ ಎದ್ದು ಹೋಗಬಾರ್ದು ಅಂತ ಹೇಳ್ತಾರೆ. ನಾವು ಕೈಯಲ್ಲಿ ಈ ರೀತಿ ನೀರನ್ನ ಹಾಕಿ ನಮ್ಮ ಎಡಭಾಗ ಅಥವಾ ಹೊಸ್ತಿಲಿನ ಬಲಭಾಗಕ್ಕೆ ಮೊದಲು ನೀರನ್ನು ಹೊರಿಸ್ಕೊಂಡು ಅದಾದ ನಂತರ ಎಡಬದಿಯಲ್ಲಿ ನೀರನ್ನು ಹೊರಿಸ್ಕೋಬೇಕು. ಅದಾದಮೇಲೆ ನಿಮಗೆ ಬೇಕಿದ್ರೆ ಬಟ್ಟೆಯಲ್ಲೂ ಕೂಡ ಹೊಸ್ತಿಲನ್ನು ಹೊರಿಸ್ಕೊಂಡು ನೀಟ್ ಮಾಡ್ಕೋಬೋದು. ಅದಾದಮೇಲೆ ಕೆಲವರು ಅರಿಶಿನದಲ್ಲಿ ನೀರನ್ನು ಮಿಕ್ಸ್ ಮಾಡಿಕೊಂಡು ಅದನ್ನು ಹೊಸ್ತಿಲ್ಗೆ ಹಾಕ್ತಾರೆ. ಯಾಕಂತ ಅಂದರೆ ಅರಿಶಿನದಲ್ಲಿ ಒಂದು ನೆಗೆಟಿವ್ ಎನರ್ಜಿನ ಅವಾಯ್ಡ್ ಮಾಡೋ ಅಂಥ ಒಂದು ವಿಶೇಷ ಶಕ್ತಿ ಇದೆ ಅಂತ. ಹಾಗಾಗಿ ನವರಾತ್ರಿಯಲ್ಲಿ ಈ ರೀತಿ ಮಾಡಿದರೆ ತುಂಬಾ ಒಳ್ಳೆಯದಾಗುತ್ತೆ. ನಾನು ಕೂಡ ಇಲ್ಲಿ ಅರಿಶಿನ ನೀಟಾಗಿ ಹೊಸ್ತಿಲ್ಗೆ ಹಾಕ್ತಾ ಇದ್ದೀನಿ. ಇದನ್ನು ನೀಟಾಗಿ ಹಾಕಿದ ಮೇಲೆ ಅರಿಶಿನ ಕುಂಕುಮನ ಹಚ್ಚೋಣ. ಕೆಲವರು 5 ಕಡೆ ಹಚ್ತಾರೆ, ಇನ್ನು ಕೆಲವರು 7 ಕಡೆ ಹಚ್ತಾರೆ. ನಿಮ್ಮ ಮನೆ ಸಂಪ್ರದಾಯದಲ್ಲಿ ಯಾವ ರೀತಿ ಇದೆ ಆ ರೀತಿ ಅರಿಶಿನ ಮತ್ತು ಕುಂಕುಮನ ಹಚ್ಬೋದು. ನಾವು ಹೊಸ್ತಿಲು ಪೂಜೆ ಅಥವಾ ಮನೆಯ ಮುಖ್ಯ ದ್ವಾರದ ಪೂಜೆಯನ್ನು ಯಾಕೆ ಮಾಡ್ತೀವಿ ಅಂತ ಅಂದರೆ, ಮನೆಗೆ ಎಲ್ಲ ದೈವಿಕ ಶಕ್ತಿಗಳಾಗಿರಲಿ ಅಥವಾ ನಕಾರಾತ್ಮಕ ಶಕ್ತಿಗಳಾಗಿರಲಿ ಮನೆಗೆ ಪ್ರವೇಶ ಮಾಡೋದು ಮುಖ್ಯ ದ್ವಾರದ ಮೂಲಕ. ಅದಕ್ಕೋಸ್ಕರನೇ ನಾವು ನೀಟಾಗಿ ಪ್ರತಿದಿನ ಹೊಸ್ತಿಲು ಪೂಜೆನ ಮಾಡಿ, ಹಾಗೆಯೇ ಈ ರೀತಿ ರಂಗೋಲಿ ಧೂಪ ದೀಪಗಳನ್ನು ಹಾಕೋದ್ರಿಂದ ನಕಾರಾತ್ಮಕ ಶಕ್ತಿಗಳು ಅಂದರೆ ನೆಗೆಟಿವ್ ಎನರ್ಜಿ ಮನೆಗೆ ಒಳಗೆ ಬರೋದಿಲ್ಲ ಅನ್ನೋ ನಂಬಿಕೆ ಇದೆ. ಹಾಗಾಗಿ ಇದನ್ನು ತುಂಬಾ ನೀಟಾಗಿ ಪೂಜೆಯನ್ನು ಮಾಡಬೇಕಾಗುತ್ತೆ. ಮತ್ತು ನಮ್ಮ ಬಾಗಿಲ ಬಳಿ ಅರಿಶಿನ ಕುಂಕುಮನ ಹಚ್ಚಿ ಆದಮೇಲೆ ರಂಗೋಲಿಯನ್ನು ಬಿಡುವಂಥ ಪದ್ಧತಿ ಇದೆ. ಕೆಲವರು ನವರಾತ್ರಿಯಲ್ಲಿ ಪೂಜೆಯನ್ನು ಮಾಡುವಾಗ ದೇವಿಯ ಪಾದವನ್ನು ರಂಗೋಲಿಯಾಗಿ ಬಿಡ್ತಾರೆ. ಅದಕ್ಕೆ ನಿಮಗೆ ಸ್ಟೆನ್ಸಿಲ್ಸ್ ಕೂಡ ಸಿಗುತ್ತೆ, ಅದರಲ್ಲಿ ಕೂಡ ನೀವು ರಂಗೋಲಿಯನ್ನು ಬಿಡಿಸ್ಬೋದು. ಇಲ್ಲ ಅಂದರೆ ನಿಮ್ಗೆ ಯಾವುದು ಸರಳವಾಗಿ ರಂಗೋಲಿ ಬರುತ್ತೋ ಅದನ್ನು ಬಿಡಿಸಿ ನೀಟಾಗಿ ಅಲಂಕಾರನ ಮಾಡ್ಬೋದು. ಹಾಗೆಯೇ ನವರಾತ್ರಿಯಲ್ಲಿ ಮಾವಿನ ತೋರಣ ಕಟ್ಟೋದು, ನೀಟಾಗಿ ಹೂವುಗಳನ್ನು ಇಟ್ಟು ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು. ಮತ್ತು ಯಾವ ಟೈಮಲ್ಲಿ ಪೂಜೆ ಮಾಡಬೇಕು ಅನ್ನೋದಾದರೆ, ಬೆಳಿಗ್ಗೆ ನಾವು ಲಕ್ಷ್ಮೀ ಪೂಜೆ ನವರಾತ್ರಿ ಪೂಜೆಯನ್ನು ಮಾಡುವಾಗ ಬ್ರಾಹ್ಮಿ ಮುಹೂರ್ತದಲ್ಲಿ ಏನು ಪೂಜೆ ಮಾಡ್ತೀವಲ್ಲ ಆವಾಗ ನಾವು ಹೊಸ್ತಿಲು ಪೂಜೆಯನ್ನು ಮಾಡಿದರೂ ಒಳ್ಳೆಯದಾಗುತ್ತೆ. ಹಾಗೆಯೇ ಸಂಜೆ ಗೋಧೂಳಿ ಲಗ್ನದಲ್ಲಿ ಲಕ್ಷ್ಮಿ ಹೊಸ್ತಿಲು ಪೂಜೆಯನ್ನು ಮಾಡಿದರೆ ಇನ್ನೂ ಒಳ್ಳೆಯದಾಗುತ್ತೆ. ಕೆಲವರು ಕೆಲ್ಸಕ್ಕೆ ಹೋಗ್ತೀವಿ, ನಾವು ಸಂಜೆ ಬಂದು ಪೂಜೆ ಮಾಡೋಕ್ಕಾಗಲ್ಲ ಅನ್ನೋರು ಬೆಳಿಗ್ಗೆನೇ ಈ ರೀತಿ ಹೊಸ್ತಿಲು ಪೂಜೆನ ಮಾಡಿ ಸಂಜೆ ಬರೀ ಹೊಸ್ತಿಲ್ಗೆ ನೀರನ್ನು ಹಾಕಿ ಪೂಜೆಯನ್ನು ಮಾಡ್ಬೋದು. ಇವಾಗ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಈ ರೀತಿ ಒಂದು ಸರಳವಾಗಿ ರಂಗೋಲಿನ ಬಿಡಿಸಿ ಆದಮೇಲೆ ಎಲ್ಲ ಕಡೆ ಹೂವಿನಲ್ಲಿ ಅಲಂಕಾರನ ಮಾಡ್ಕೊಂಡು ಬರೋಣ.
ನಿಮಗೆ ರಂಗೋಲಿನ ಹಾಕಿ ಟೈಮ್ ಇದ್ದರೆ ಬಣ್ಣಗಳು ಕೂಡ ಹಚ್ಚಿ ಏನು ನೀವು ಅಲಂಕಾರನ ಮಾಡ್ಬೋದು. ಹೂವು ಹಾಕಿ ಆದಮೇಲೆ ನಿಮಗೆ ಏನಂತ ಅಂದರೆ ನೈವೇದ್ಯನ ಇಡುವಾಗ ನಾನಿವಾಗ ಸಿಂಪಲ್ಲಾಗಿ ವಿಳ್ಯದೆಲೆ, ಅಡಿಕೆ ಹಾಗೂ ಬಾಳೆಹಣ್ಣನ್ನು ಇಟ್ಟಿದ್ದೀನಿ. ನಿಮಗೆ ನವರಾತ್ರಿ ದಿನ ಪೂಜೆ ಮಾಡುವಾಗ ದೇವಿಗೆ ಏನೆಲ್ಲ ಪ್ರಸಾದನ ಮಾಡಿರ್ತೀರಲ್ಲ ಅದನ್ನು ಒಂದು ವಿಳ್ಯದೆಲೆ ಮೇಲೆ ಹಾಕಿ ಸ್ವಲ್ಪ ಎತ್ತಿ ಹೊಸ್ತಿಲ್ ಮುಂದೆ ಇಡ್ಬೋದು. ಅಥವಾ ಪ್ರತಿದಿನ ಕೆಲವರು ಏನು ನಾವು ದೇವರಿಗೆ ಯಾವ ರೀತಿ ನೈವೇದ್ಯನ ಇಡ್ತೀವಿ ಅದೇ ರೀತಿ ಹೊಸ್ತಿಲ್ಗೂ ಕೂಡ ನೈವೇದ್ಯನ ಇಡ್ತಾರೆ. ನಮಗೆ ಪ್ರತಿದಿನ ಬೇರೆ ಏನೂ ಇಡೋಕ್ಕಾಗಿಲ್ಲ ಅಂದರೂ ಕೆಲವು ಕಡೆ ಒಂದು ವಿಳ್ಯದೆಲೆ ಮೇಲೆ ಒಂದು ಸ್ವಲ್ಪ ಸಕ್ಕರೆನ ಹಾಕಿ ಇಡೋ ಅಂಥ ಪದ್ಧತಿ ಕೂಡ ಇದೆ. ಇನ್ನು ಕೆಲವರು ವಿಶೇಷ ದಿನಗಳಲ್ಲಿ ಕಳಸ ಸ್ಥಾಪನೆ ಕೂಡ ಮಾಡ್ತಾರೆ. ಆದರೆ ಈ ಕಳಸ ಸ್ಥಾಪನೆ ಆಗಿರ್ಬೋದು, ನೈವೇದ್ಯ ಆಗಿರ್ಬೋದು, ಅದು ನಿಮ್ಮ ನಿಮ್ಮ ಸಂಪ್ರದಾಯದ ಪ್ರಕಾರ ಮಾಡ್ಬೋದು. ಇನ್ನು ಹೊಸ್ತಿಲು ರೆಡಿ ಆದಮೇಲೆ ನಾವು ದೀಪವನ್ನು ಹಚ್ಚಿ ಇಡಬೇಕು. ನಿಮಗೆ ಆದಷ್ಟು ನವರಾತ್ರಿ ದಿನ ಬೆಳಿಗ್ಗೆ ಹಾಗೂ ಸಂಜೆ ಎರಡೂ ಟೈಮೂ ದೀಪನ ಹಚ್ಚಿ ಇಡೋದಕ್ಕೆ ಟ್ರೈ ಮಾಡಿ. ನಾನು ಕೂಡ ದೀಪನ ಇಲ್ಲಿ ಊದ್ಗಡ್ಡಿಯಿಂದ ಬೆಳಗ್ತಾ ಇದ್ದೀನಿ. ನಿಮ್ಗೆ ಬೇಕು ಅಂತ ಅಂದರೆ ತುಪ್ಪದ ದೀಪ ಅಥವಾ ಏನು ಕರ್ಪೂರದಿಂದ ಕೂಡ ಬೆಳಗಿಸ್ಬೋದು. ಹಾಗೆಯೇ ನಾವು ಹೊಸ್ತಿಲನ್ನು ಎಷ್ಟು ನೀಟಾಗಿ ಪೂಜೆ ಮಾಡ್ತೀವೋ ಅದೇ ರೀತಿ ನಾವು ತುಳಸಿ ಕಟ್ಟೆನೂ ಕೂಡ ಪೂಜೆ ಮಾಡಬೇಕಾಗುತ್ತೆ. ಹಾಗಾಗಿ ಇಲ್ಲಿ ನಾನು ತುಳಸಿ ಕಟ್ಟೆನ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದಕ್ಕೆ ನಾನು 5 ಕಡೆ ಅರಿಶಿನ ಮತ್ತು ಕುಂಕುಮನ ಹಚ್ತಾ ಇದ್ದೀನಿ. ನಿಮಗೆ ಬೇಕು ಅಂತ ಅಂದರೆ ಕೆಲವರು ಸುತ್ತ ಕೂಡ ಅರಿಶಿನ ಕುಂಕುಮನ ಹಚ್ತಾರೆ, ಅದು ನಿಮ್ಮ ನಿಮ್ಮ ಪದ್ಧತಿ ಪ್ರಕಾರ ಹಚ್ಬೋದು. ಹಾಗೆಯೇ ತುಳಸಿ ಗಿಡಕ್ಕೂ ಹೂವುಗಳನ್ನು ಇಟ್ಟು ಆದಷ್ಟು ಗೆಜ್ಜೆ ವಸ್ತ್ರನ ತುಳಸಿ ಗಿಡಕ್ಕೆ ಹಾಕೋದಕ್ಕೆ ಟ್ರೈ ಮಾಡಿ. ಯಾಕಂತಂದರೆ ತುಳಸಿಯಲ್ಲಿ ಲಕ್ಷ್ಮೀ ದೇವಿ ವಾಸಸ್ಥಾನ ಆಗಿರೋದ್ರಿಂದ ಗೆಜ್ಜೆ ವಸ್ತ್ರ ಹಾಕಿದರೆ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆಯೇ ತುಳಸಿ ಗಿಡಕ್ಕೂ ಒಂದು ರಂಗೋಲಿಯನ್ನು ಬಿಟ್ಟು ಅಲ್ಲೂ ಕೂಡ ಒಂದು ದೀಪವನ್ನು ಇಡ್ತಾ ಇದ್ದೀನಿ. ನಿಮಗೆ ಈ ರೀತಿ ದೀಪವನ್ನು ಇಟ್ಟಿದ್ರೆ ಗಾಳಿಯಲ್ಲಿ ಹೋಗೋದಿಲ್ಲ, ತುಂಬ ಕಾಲಗಳು ಉರಿಯುತ್ತೆ. ಹಾಗಾಗಿ ಆದಷ್ಟು ಈ ಥರ ದೀಪವನ್ನು ಹಚ್ಚೋದಕ್ಕೆ ಟ್ರೈ ಮಾಡಿ. ಈಗ ರಂಗೋಲಿಯನ್ನು ಹಾಕಿ ನಿಮಗೆ ತುಳಸಿಗೂ ಸಹ ಟೈಮ್ ಇತ್ತು ಅಂತ ಅಂದರೆ ಬಣ್ಣವನ್ನು ಹಚ್ಚಿ ಏನು ನೀಟಾಗಿ ಡೆಕೋರೇಷನ್ ಕೂಡ ಮಾಡ್ಬೋದು. ಇದಿಷ್ಟು ಆದಮೇಲೆ ದೇವರಿಗೆ ಧೂಪ ದೀಪಗಳನ್ನು ಹಚ್ಬೋದು. ಸಾಂಬ್ರಾಣಿಯನ್ನು ಪೂಜೆ ಮಾಡಿದರೆ ಇನ್ನೂ ಕೂಡ ಒಳ್ಳೆಯದಾಗುತ್ತೆ. ಯಾಕಂತ ಅಂದರೆ ಹೊಸ್ತಿಲಲ್ಲಿ ಲಕ್ಷ್ಮಿ ಮತ್ತು ಪಾರ್ವತಿಯ ವಾಸಸ್ಥಾನ ಆಗಿರೋದ್ರಿಂದ ನಾವು ಬೆಳಿಗ್ಗೆ ಎದ್ದು ಹೊಸ್ತಿಲನ್ನು ಎಷ್ಟು ನೀಟಾಗಿ ಪೂಜೆ ಮಾಡ್ತೀವೋ ನಮ್ಮ ಮನೆಯಲ್ಲೂ ಸುಖ ಶಾಂತಿ ಸಮೃದ್ಧಿ ಅಷ್ಟೇ ನೀಟಾಗಿ ಇರುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಹೀಗಾಗಿ ನವರಾತ್ರಿಯಲ್ಲಿ ನಾವು ಕಳಸ ಸ್ಥಾಪನೆ ಮಾಡೋದಕ್ಕೂ ಮುಂಚೆ ಹೊಸ್ತಿಲು ಪೂಜೆಯನ್ನು ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಇವತ್ತಿಂದ ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಇದೆ, ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ 9 ದಿನಗಳ ಕಾಲ ದೇವಿಯನ್ನು ಆರಾಧಿಸುವಂಥ ಪದ್ಧತಿ ಇಲ್ಲ ಅಂದರೂ ಪರವಾಗಿಲ್ಲ, ಹೊಸ್ತಿಲು ಪೂಜೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದಾಗುತ್ತೆ. ಮನೆಯಲ್ಲಿ ತುಂಬ ದಿನಗಳಿಂದ ಏನೂ ಆಗ್ತಾ ಇಲ್ಲ, ಯಾವುದೋ ಒಂದು ಅಡೆತಡೆ ಬರ್ತಿದೆ ಅಂದ್ರೂ ಈ ನವರಾತ್ರಿಯಲ್ಲಿ ಈ 9 ದಿನಗಳ ಕಾಲ ಈ ರೀತಿ ಹೊಸ್ತಿಲು ಪೂಜೆಯನ್ನು ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೂ ಒಳ್ಳೆಯದಾಗುತ್ತೆ. ನೀವು ಅಂದ್ಕೊಂಡಿರೋದು ಎಲ್ಲದೂ ನಿಮ್ಮ ಕೈ ಸೇರುತ್ತೆ ಅಂತ ನಾನು ನಿಮಗೆ ದೇವ್ರ ಹತ್ರ ಬೇಡ್ಕೊಳ್ತಾ, ನಿಮಗೆ ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಮುಂದಿನ ದಿನಗಳಲ್ಲಿ Navaratri habbada ವಿಶೇಷ ಪೂಜೆಗಳನ್ನು ಯಾವ ರೀತಿ ಮಾಡೋದು, ಅದರದ್ದು ಫಲಗಳೇನು, ಲಾಭಗಳೇನು ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ thank you so much.